ಕಳೆದ 2-3 ವರ್ಷಗಳಿಂದ ತಣ್ಣಗಿದ್ದಂಥ ಬೇಬಿ ಬೆಟ್ಟ ಈಗ ಮತ್ತೆ ಟ್ರಯಲ್ ಬ್ಲಾಸ್ಟ್ ವಿಚಾರವಾಗಿ ಸದ್ದು ಮಾಡ್ತಾ ಇದೆ. ಅಂದರೆ KRS ಅಣೆಕಟ್ಟೆಗೆ ಹಾನಿಯಾಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಕಳೆದ 2-3 ವರ್ಷಗಳಿಂದ KRS ಸಮೀಪ ಇರುವಂಥ ಬೇಬಿ ಬೆಟ್ಟದಲ್ಲಿ ಕಲ್ಲು ಗಣಿಗಾರಿಕೆಯನ್ನು ಸ್ಥಗಿತ ಮಾಡಲಾಗಿತ್ತು. ಆದರೆ ಸಾಕಷ್ಟು ಒಂದಷ್ಟು ಗಣಿ ಮಾಲೀಕರು ಹೈಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಹೈಕೋರ್ಟ್ ಈಗ ಮತ್ತೆ ಟ್ರಯಲ್ ಬ್ಲಾಸ್ಟ್ಗೆ ಅವಕಾಶವನ್ನು ಕೊಟ್ಟಿರುವಂಥದ್ದು. ನಾನೀಗ ಆ ಬೇಬಿ ಬೆಟ್ಟದ ಪ್ರದೇಶದಲ್ಲಿದ್ದೀನಿ. ನೀವೀಗ ದೃಶ್ಯದಲ್ಲಿ ಗಮನಿಸ್ಬೋದು, ಮಂಡ್ಯದ ಪಾಂಡವಪುರದ ಬೇಬಿ ಬೆಟ್ಟದಲ್ಲಿ ನಾವಿದ್ದೀವಿ. ಇಲ್ಲಿ ಸಾಕಷ್ಟು ಗಣಿಗಾರಿಕೆ ನಡೆಯುವಂಥದ್ದು. ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಈ ಒಂದು ಗಣಿಗಾರಿಕೆ ವಿಚಾರ ಸದ್ದು ಮಾಡಿತ್ತು. sumalatha ambareesh ರವರು ಕೂಡ ಸಾಕಷ್ಟು ಹೋರಾಟಗಳನ್ನು ಮಾಡಿದರು. ಇಲ್ಲಿನ ಗಣಿಗಾರಿಕೆಗಳನ್ನು ನಿಲ್ಲಿಸಬೇಕು, KRS ಡ್ಯಾಮ್ಗೆ ಹಾನಿಯಾಗುತ್ತೆ ಇಲ್ಲಿ ಗಣಿಗಾರಿಕೆ ಮಾಡೋದ್ರಿಂದ ಅನ್ನುವಂಥ ಸಾಕಷ್ಟು ಹೋರಾಟಗಳು ನಡೆದಿತ್ತು. ಹೀಗಾಗಿ ಕಳೆದ ಕೆಲವು ವರ್ಷಗಳಿಂದ ಇಲ್ಲಿ ಗಣಿಗಾರಿಕೆ ನಿಂತಿರುವಂಥದ್ದು. ನೀವೀಗ ದೃಶ್ಯದಲ್ಲಿ ನೋಡ್ತಾ ಇರುವಂಥ ಬೃಹತ್ ಆಕಾರದಂಥವಾದಂಥ ಹೊಂಡ ಏನಿದೆ ಇದು ಬೇಬಿ ಬೆಟ್ಟದಲ್ಲಿ. ಅಂದರೆ ಸಾಕಷ್ಟು ಇದೇ ರೀತಿ ಇರತಕ್ಕಂಥ ಹೊಂಡಗಳು ಸೃಷ್ಟಿಯಾಗಿರುವಂಥದ್ದು, ನೂರಾರು ಹೊಂಡಗಳು ಇಲ್ಲಿರುವಂಥದ್ದು. ನಾವು ಒಂದು ಹೊಂಡದ ದೃಶ್ಯವನ್ನು ತೋರಿಸ್ತಾ ಇದ್ದೀವಿ. ಗಣಿಗಾರಿಕೆ ಮಾಡಿದ ಪರಿಣಾಮವಾಗಿ ಇವತ್ತು ಈ ಒಂದು ಬೇಬಿ ಬೆಟ್ಟದಲ್ಲಿ ಈ ರೀತಿಯಾದಂಥ ದೊಡ್ಡ ಹೊಂಡಗಳು ಸೃಷ್ಟಿಯಾಗಿರುವಂಥದ್ದು. ಆದರೆ ಯಾವಾಗ KRS ಡ್ಯಾಮ್ಗೆ ಹಾನಿ ಉಂಟಾಗುತ್ತೆ ಅನ್ನುವಂಥ ಮಾತು ಕೇಳಿ ಬಂತು, ಆಗ ಸಾಕಷ್ಟು ಹೋರಾಟಗಳು ನಡೆದು ಇಲ್ಲಿ ಗಣಿಗಾರಿಕೆ ಕಳೆದ ಕೆಲವು ವರ್ಷಗಳಿಂದ ನಿಂತಿರುವಂಥದ್ದು. ಹೈಕೋರ್ಟ್ ಕೂಡ ಇಲ್ಲಿ ಗಣಿಗಾರಿಕೆ ನಡೆಸದಂತೆ ಆದೇಶವನ್ನು ಹೊರಡಿಸಿತ್ತು. ಆದರೆ ಗಣಿ ಮಾಲೀಕರ ಮನವಿ ಮೇರೆಗೆ ಈ ಒಂದು ಜಾಗದಲ್ಲಿ, ಅಂದರೆ KRS ಸಮೀಪ ಇರುವಂಥ ಈ ಜಾಗದಲ್ಲಿ ಟ್ರಯಲ್ ಬ್ಲಾಸ್ಟ್ ನಡೆಸಿ KRS ಡ್ಯಾಮ್ಗೆ ಏನಾದ್ರು ಹಾನಿ ಉಂಟಾಗುತ್ತಾ ಅನ್ನುವಂಥ ತಜ್ಞರ ಮಾಹಿತಿಯನ್ನು ಪಡೆದುಕೊಂಡು ನಂತರ ಗಣಿಗಾರಿಕೆಗೆ ಅವಕಾಶವನ್ನು ಮಾಡಿಕೊಡುವಂಥ ನಿಟ್ಟಿನಲ್ಲಿ ಈಗ ಹೈಕೋರ್ಟ್ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಅಂದರೆ ಮಂಡ್ಯ ಜಿಲ್ಲಾಡಳಿತಕ್ಕೆ ಇನ್ನು 6 ತಿಂಗಳಲ್ಲಿ ಇಲ್ಲಿ ಒಂದು ಟ್ರಯಲ್ ಬ್ಲಾಸ್ಟನ್ನು ನಡೆಸಿ ಈ ಒಂದು ಟ್ರಯಲ್ ಬ್ಲಾಸ್ಟ್ನಿಂದ KRS ಡ್ಯಾಮ್ಗೆ ಏನಾದರೂ ಹಾನಿ ಉಂಟಾಗುತ್ತಾ ಅನ್ನುವಂಥ ವಿಚಾರವನ್ನು ವೈಜ್ಞಾನಿಕವಾಗಿ ತೆಗೆದುಕೊಂಡು ಆನಂತರ ಗಣಿಗಾರಿಕೆಗೆ ಅವಕಾಶವನ್ನು ಕೊಡಬೇಕು ಬೇಡವೋ ಅನ್ನುವಂಥ ನಿರ್ಧಾರವನ್ನು ಮಾಡುವ ಅಂತ ವಿಚಾರವನ್ನು ಇಟ್ಕೊಂಡು ಈಗ ಇಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ಅವಕಾಶವನ್ನು ಕೊಟ್ಟಿರುವಂಥದ್ದು. ಆದರೆ ಈ ಒಂದು ಟ್ರಯಲ್ ಬ್ಲಾಸ್ಟ್ಗೆ ಮಂಡ್ಯದಲ್ಲಿ ರೈತ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳು ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಆದರೆ ಮತ್ತೊಂದು ಕಡೆ ಹೈಕೋರ್ಟ್ ಆದೇಶವನ್ನು ಪಾಲಿಸಲಿಕ್ಕೆ ಜಿಲ್ಲಾಡಳಿತ ಮುಂದಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಪ್ರಗತಿಪರರು ರೈತರ ಜೊತೆ ಜಿಲ್ಲಾಡಳಿತ ಸಭೆ ಕೂಡ ನಡೆಸ್ತು. ಆದರೆ ರೈತರು ಕಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ, ಟ್ರಯಲ್ ಬ್ಲಾಸ್ಟ್ ನಡೆಸೋದ್ರಿಂದ KRS ಅಣೆಕಟ್ಟೆಗೆ ಹಾನಿಯಾಗುತ್ತೆ, ಹೀಗಾಗಿ ಟ್ರಯಲ್ ಬ್ಲಾಸ್ಟನ್ನು ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅನ್ನುವಂಥ ಮಾತನ್ನು ರೈತ ಸಂಘಟನೆ ಹಾಗೂ ಪ್ರಗತಿಪರರು ಹೇಳ್ತಾ ಇರುವಂಥದ್ದು.
ಅವರು ಟ್ರಯಲ್ ಬ್ಲಾಸ್ಟ್ ಮಾಡಬೇಕು, ಕೋರ್ಟ್ ಆರ್ಡ್ರ್ ಇದೆ, ಕಂಟೆಂಪ್ಟ್ ಆಫ್ the court ಆಯ್ತದೆ ಅಂತ ಹೇಳಿದ್ರು. ಜಿಲ್ಲಾಡಳಿತ, DC ಅವರು ಮತ್ತು SP ಅವರು ಎಲ್ಲ ಸೇರಿದರು.
ನಾನು ಹೇಳೋದು ಅದು ಇರ್ಬೋದು, ಆದರೆ ನಮ್ಮ ಜನಪ್ರತಿನಿಧಿಗಳು ಅದನ್ನು ಬಾಯ್ಬಿಟ್ಟು ಹೇಳಲಿ ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಾವು ನಿರಂತರ ಹೋರಾಟ, ನಾವು ಅವತ್ತಿನಿಂದ ನಾವೇ ಮೊದಲು ಹೇಳ್ದವರು, ನಮ್ಮ ಪುಟ್ಟಣ್ಣಯ್ಯವ್ರನ್ನ ನೆನ್ಕೋಬೇಕು. ಈಗ 15 ವರ್ಷದ ಹಿಂದೆಯೇ ಗಣಿಗಾರಿಕೆಯಿಂದ ಅಪಾಯ ಇದೆ ಅಂತ ಹೇಳ್ದವರು ಇದು ಅವಾಗ ಯಾರೂ ನಂಬ್ತಿರ್ಲಿಲ್ಲ. ಇವತ್ತು ನಂಬುವಂಥ ಪರಿಸ್ಥಿತಿ ಅಲ್ಲೇ ಬಂತು. ಆದ್ದರಿಂದ ಟ್ರಯಲ್ ಬ್ಲಾಸ್ಟು ಬೇಡ, ಏನೂ ಬೇಡ, ಗಣಿಗಾರಿಕೆನ 20 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಮಾಡಬಾರ್ದು ಅಂತ ಅದಕ್ಕೆ ಸ್ಟಿಕಾನಾಗಿ ನಿಮ್ಮನ್ನ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾರಿಗೆ ಕೋರ್ಟೇ ಆಗಲಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಆದ್ದರಿಂದ ಆ ಟ್ರಯಲ್ ಬ್ಲಾಸ್ಟ್ ಬೇಡಿ. ಟ್ರಯಲ್ ಬ್ಲಾಸ್ಟ್ ಮಾಡಿದ್ರೆ ಅದಕ್ಕೆ ನಮ್ಮ ವಿರೋಧ ಇದೆ. ಅವರು 20 ಕಿಲೋಮೀಟ್ರ್ ಒಳಗಡೆನೇ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಂ, ಟ್ರಯಲ್ ಬ್ಲಾಸ್ಟು ನಾವು ಯಾಕೆ ನಂಬಿಕಿಲ್ಲ ಅಂದರೆ, ಟ್ರಯಲ್ ಬ್ಲಾಸ್ಟು 10 ಅಡಿಯೋ 15 ಅಡಿಯೋ ಕೊರೆದ್ಬಿಟ್ಟು ಮಾಡಿದ್ರೆ ಅದೇನು ಗೊತ್ತಾಗೋದಿಲ್ಲ. ಅವ್ರು ಮಾಡೋದು ಎಷ್ಟು ಅಂದರೆ 200 ಅಡಿ ಹೊಡಿತಾರೆ, ಅದಕ್ಕೆ ಕೆ ಜಿಗಟ್ಟಲೆ ಕುಂಟಾಲ್ಗಟ್ಟಲೆ ಮದ್ದು ತುಂಬ್ತಾರೆ, ಆರಿಸ್ತಾರೆ. ನಿಮಗೆ ಗೊತ್ತಿರಲಿ, ಒಂದು ಬ್ಲಾಸ್ಟ್ಗೆ 250ರಿಂದ 300 ಲೋಡು ಕಲ್ಲು ಮೇಕೇಳುತ್ತೆ. ಅದು ಹಿಂಗೆ ಸುಮ್ಮನೆ ಒದರ್ದಂಗೆ ಆಗುತ್ತೆ. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟದ ವೈಬ್ರೇಷನ್ ಆಗೋದು. ಆ ರೀತಿ ಇವರು ಟ್ರಯಲ್ ಬ್ಲಾಸ್ಟ್ ಮಾಡಾರ? ಮೇಲೆ ಕೆತ್ಬಿಟ್ಟು ಹೇಳ್ಬಿಡಿಕ್ಕಾದದ ಹೇಳಿ. ಆದರೆ ನಮ್ಮ ಜನಪ್ರತಿನಿಧಿಗಳು ಅದು ಹೇಳಲಿ.
ಅಂದ್ರೆ ಈಗ ಸಭೆಯಲ್ಲಿ, ಈಗ ಮೀಟಿಂಗಲ್ಲಿ ಏನಾಯ್ತು ಈಗ ಅಂತಿಮವಾಗಿ?
ಆಮೇಲೆ ಹಾಂ, ಏನೂ ಇಲ್ಲ, ನಾವು ಹೇಳೋದು ನಮ್ಮ ಜನಪ್ರತಿನಿಧಿಗಳು ಈ ಬಾಯ್ಬಿಟ್ಟು ಇದನ್ನು ಹೇಳಲಿ, ಅವ್ರ ಅಭಿಪ್ರಾಯ ಏನು ಅಂತ. ಆಮೇಲೆ ನಮ್ಮ ಅಭಿಪ್ರಾಯ, ನಾವು ಬ್ಲಾಸ್ಟ್ಗೆ ವಿರೋಧನೆ, ಟ್ರಯಲ್ ಬ್ಲಾಸ್ಟ್ಗೆ ವಿರೋಧನೆ.
ಅಲ್ಲ, ರೈತರು ನಿಮ್ಮ ಅಭಿಪ್ರಾಯ ಏನು?
ಅವತ್ತೂ ವಿರೋಧ, ಇವತ್ತೂ ವಿರೋಧ, ಮುಂದಕ್ಕೂ ವಿರೋಧ.
ಅದೇ ಕಳೆದ 2 ಬಾರಿ ಕಳಿಸಿದ್ರಿ ವಾಪಸ್ಸು, ಈ ಸರಿ ಏನಾರು ಬಂದ್ರ?
ವಾಪಸ್ ಈ ಸತಿನೂ ನಾವು ಹೋರಾಟ ಮಾಡ್ತೀವಿ, ಗೋ ಬ್ಯಾಕ್ ಚಳುವಳಿ ಮಾಡ್ತೀವಿ.
ಆದ್ರೆ ಇವರು ದರ್ಶನ್ ಅವರು ಈಗಾಗಲೇ ಹೇಳಿದ್ದಾರೆ ಟ್ರಯಲ್.
ಅದು ಅವರು ಜನಪ್ರತಿನಿಧಿ, ಅವರ ಏನೇನ ಅಂತ ನಾವು ಹೇಳ್ಬಾರ್ದವ. ಪಾಪ ಅವರು ಅನಿವಾರ್ಯತೆ ಇರ್ಬೋದೇನೋ, ಆದರೆ ನಮಗಲ್ಲ, ನಾವು ಹೋರಾಟಗಾರರು, ನಾವು ಅದೇ ಹೇಳೋದು. ಅವತ್ತೊಂದು ಹೇಳಿ ಇವತ್ತೊಂದು ಹೇಳಿದ್ರೆ ನೀನು ಯಾವ ಸೀಮೆ ಹೋರಾಟಗಾರ ಅಂದ್ಬಿಡ್ತಾರೆ. ಆದ್ದರಿಂದ ನಾವು ಒಂದೇ ಸೀಮೆ ಹೋರಾಟಗಾರರು ಅನ್ನೋದಕ್ಕೆ ಈ ನಿಲುವಿನಲ್ಲಿದ್ದೀವಿ.
ತುಂಬ ಕಷ್ಟಕರವಾಗಿದೆ. ಏಕೆಂತಂದರೆ ನಾವು ಗಣಿಗಾರಿಕೆ, ನಾವು ಒಂದು ಲಾರಿ ಮಾಡಿಕೊಂಡಿದ್ದೀವಿ. ಹೇಗೆ ಅಂತಂದರೆ ಇಲ್ಲಿ ಜನಗಳು ಕಲ್ಲು ಹೊಡ್ಕೊಡ್ತಾರೆ, ನಾವು ಅದನ್ನು ಟ್ರಾನ್ಸ್ಪೋರ್ಟ್ ಮಾಡ್ತೀವಿ ಮೈಸೂರಿಗೆ. ಅಷ್ಟೇ ನಮ್ಮ ಕಸುಬು. ಈ ವೆಹಿಕಲ್ ಡಿಪಾರ್ಟ್ಮೆಂಟ್ ಆಗ್ಬೋದು, ಈ ಕಲ್ಲು ಹೊಡ್ಕೊಟ್ರೆ ನಾವು ಕಲ್ಲು ಸಾಗಿಸ್ತೀವಿ. ಕಲ್ಲು ಸಾಗ್ಸೋಕ್ಕೂ ನಮಗೆ 108 ತೊಂದರೆ. ನಮಗೇನು ಇಲ್ಲಿ ಈ ಭಾಗದಲ್ಲಿ ಜನ 6-7 ಪಂಚಾಯತಿ ವ್ಯಾಪ್ತಿಲಿ ಈ ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿರೋದು. ಅದ್ರ ದೆಸೆಯಿಂದ ನಮಗೆ ಈ ಗಣಿಗಾರಿಕೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತುಂಬ ಕಳಕಳಿಯ ಮನವಿ. ಇಲ್ಲಿ ಹೆಂಗೆ ಮುಖ್ಯ, ನಮ್ಗೆ ಅತಿ ಮುಖ್ಯ KRS. KRSಗೆ ತೊಂದರೆ ಆಗುತ್ತೆ ಅನ್ನೋದಾದರೆ ನಮಗೂ ಈ ಬದುಕು ಬೇಡ ಸರ್.
ಟ್ರಯಲ್ ಬ್ಲಾಸ್ಟ್ ಬೇಕು.
ಸರ್, ಟ್ರಯಲ್ ಬ್ಲಾಸ್ಟ್ ಖಂಡಿತವಾಗ್ಲೂ ಬೇಕು ಸರ್. ಯಾಕೆ ಅಂತಂದರೆ ಟ್ರಯಲ್ ಬ್ಲಾಸ್ಟ್ ನೆಪನ ಇಟ್ಕೊಂಡು ಈ ಭಾಗದಲ್ಲಿ ಜನಗಳ್ನು ಕೆಲಸ ಮಾಡಿಕೊಡ್ತಾ ಇಲ್ಲ. ಈಗ ಮೊನ್ನೆ ಮೊನ್ನೆ ಬಂದು ಪ್ರತಿಯೊಬ್ಬರೂ ಉಳಿ ಸುತ್ತಿಗೆ ಕೈ, ಈಗ ಆ ಉಳಿ ಸುತ್ತಿಗೆ ಕಿತ್ಕೊಂಡು ಹೋಗಿದ್ದಾರೆ ಕೆಲವು ಎಲ್ಲ ಕೋರೆಗಳಲ್ಲೂ. ಮೈನ್ಸ್ ಅಂಡ್ ಜಿಲೇಜಿಯರು ಕೈ ಕೆಲಸ ಮಾಡೋಂಥ ಚಿಮ್ಟಿಗೆ ಉಳಿಗಳೆಲ್ಲ ಕಿತ್ಕೋಗಿದೆ. ಕಡಿಮೆ ಅಂತಂದರೂ ಅದನ್ನು ವೆಚ್ಚ 7,000ರಿಂದ 8,000 ರೂಪಾಯಿ. 7,000ರಿಂದ 8,000 ರೂಪಾಯಿ ಅವ್ರು ಸಂಪಾದನೆ ಮಾಡಬೇಕು ಅಂದರೆ ಎಷ್ಟು ದಿನ ಬೇಕು ಸರ್? ಇವತ್ತು ಎಂಥ ಕೊರೆಗಳು ಎಲ್ಲೆಲ್ಲ ಸುಮಾರು ಕೊರೆಗಳು ಆಗ ಪಾಪ ಕೆಲಸ ಮಾಡೋಕೆ ಈಗ ಅದು ಜನಗಳ ಪರ ಇಲ್ಲಿ ಎಲ್ಲರೂ ಗುಳೆ ಹೋಗ್ಬೇಕಂತ ಬೆಂಗಳೂರು ಮೈಸೂರು ಲೋಟ ತೊಳೆಯೋಕೆ ಹೋಗ್ಬೇಕಾಯ್ತದೆ. ಇನ್ನೊಂದು 2-3 ವಾರಗಳು ಕಳೆದ್ರೆ ಅಂಥ ಪರಿಸ್ಥಿತಿ ಬಂದ್ಬಿಟ್ರೆ. ಧರ್ಮಸ್ಥಳ ಸಂಘ ಆಗ್ಬೋದು, ಇವತ್ತು ಜೀವನ ಮಾಡೋದಕ್ಕೆ ಎಲ್ಲರೂ ಸಂಘಗಳು ಎತ್ತಿದ್ದಾರೆ. ಯಾವ ಮನೇಲಿ ಇವತ್ತು ಧರ್ಮಸ್ಥಳ ಸಂಘ ಎತ್ತಿಲ್ಲ ಅನ್ನೋ ಈ ಭಾಗದಲ್ಲಿ ಒಂದು ಮನೆ ಇಲ್ಲ. ಧರ್ಮಸ್ಥಳ ಸಂಘ ಬುಧವಾರ ಬತ್ತು ಅಂದರೆ ಧರ್ಮಸ್ಥಳ ಸಂಘ ಕಟ್ಟೋಕ್ಕೆ ಹೆಂಗಪ್ಪ ಅನ್ನಂಗೆ ಆಗೈತೆ. ಅದಲ್ದೇ ಪ್ರತಿಯೊಂದೂ ಜೀವನ ಮಾಡಬೇಕಾಗಿದೆ.
ಕಷ್ಟ ಆಗಿದೆ ಒಟ್ಟಿನಲ್ಲಿ.
ತುಂಬ ಕಷ್ಟ ಆಗಿದೆ ಸರ್. ನಿಮ್ಮ ಈ ಮಾಧ್ಯಮದ ಮುಖಾಂತರ ನಾವು ಏನು ಕೇಳ್ಕೊತೀವಿ ಅಂತಂದರೆ ಒಂದು ಅವಕಾಶ ಮಾಡಿಸ್ಕೊಡಿ.
ಜೀವನನೇ ಇದು ಸರ್. ನಮ್ಮ ಕೈಗೆಲ್ಸನೇ ಮಾಡ್ಕೊಂಡಿರೋದು. ನಾವೇನು ಬ್ಲಾಸ್ಟಿಂಗ್ ಮಾಡಿ ಏನು ಇದು ಮಾಡ್ತಾಯಿಲ್ಲ. ಕೈಗೆಲ್ಸದಲ್ಲಿ ಕಾಯಿ ಮಂಡೆ ಹಾಕೊಂಡು ಚಪ್ಪಡಿ ಕಂಬ ಸೈಜು ಹಿಂಗೆ ತೆಗಿತೀವಿ. ಅದು ಬಿಟ್ಟರೆ ಏನಿಲ್ಲ. ಈಗ ಇವ್ರು ಏನಾರು ಬಂದುಬಿಡ್ತಾರೆ ಅಂದ್ಬಿಟ್ಟು ನಾವು ಓಡಬೇಕು. ಅದು ಕಿತ್ಕೊಂಡೋದ್ರೆ 3,000 ರೂಪಾಯಿ 4,000 ರೂಪಾಯಿ ಬೇಕು ನಾವು ತಗೊಳ್ಬೇಕು ಅಂದರೆ. ಅದ್ರಲ್ಲೂ 2 ವಾರ ಕೆಲಸ ಮಾಡಬೇಕು, ದುಡಿಬೇಕು, ಸಾಮಾನು ತಗೋಬೇಕು ಅಂದರೆ ಭಯ. ಈ ಭಯ ಭೀತಿಯಿಂದ ನಾವು ಓಡೋದು ಬಂದ್ರಾಗ ಏನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಯಾರು ಇದು ಮಾಡೋಕ್ಕಾಗಲ್ಲ.
ನಿಮ್ಗೆ ಈ ಕೆಲಸ ಬಿಟ್ಟು ಬೇರೆ ಕೆಲಸ ಬರಲ್ಲ.
ಈ ಕೆಲಸ ಬಿಟ್ಟರೆ ನೀವು ಯಾವುದೂ ಇಲ್ಲ ಸರ್. ನಮಗೆ ಜಮೀನು ಇಲ್ಲ, ಏನೂ ಇಲ್ಲ. ಈ ನಮ್ಮ ಕ್ವಾರೆ ಕೆಲಸ ನಾವು ಚಿಕ್ಕದ್ರಿಂದಲೂ ನಮ್ಮ ಅಪ್ಪತಿರ ಕಾಲದಿಂದ ನಮ್ಮ ತಾತರ ಕಾಲದಿಂದ ಇದನ್ನೇ ಮಾಡ್ಕೊಬಂದಿರೋದು ಅವರು. ಯಾರು ಇಲ್ಲಿ ಯಾರು ಜಮೀನು ಮಡಿಕೊಂಡಿಲ್ಲ. ಎಲ್ಲ ಇಲ್ಲಿರೋ ನಮ್ಮ ಭಾಗದಲ್ಲಿರೋರೆಲ್ಲ ಯಾರು ನಮ್ಮ ಜನಾಂಗದವ್ರಿಗೆ ಯಾರಿಗೂ ಜಮೀನು ಇಲ್ಲ ಇಲ್ಲಿ. ನಾವೆಲ್ಲ ಇದನ್ನೇ ಕೈ ಕೆಲಸನೇ ಮಾಡ್ಕೊಂಡು ಸೈಜು ಕಂಬ ಚಪ್ಪಡಿ ಇವನ್ನೇ ತೆಗಿತಾ ಇರೋದು.
ಯಾಕಂದ್ರೆ ಕಳೆದ 2 ಬಾರಿ ಕೂಡ ಟ್ರಯಲ್ ಬ್ಲಾಸ್ಟ್ಗೆ ಅಧಿಕಾರಿಗಳು ಆಗಮಿಸಿದ್ರು, ವಿಜ್ಞಾನಿಗಳು ಆಗಮಿಸಿದ್ರು. ಆದರೆ ರೈತರು ಆ ಒಂದು ಸಂದರ್ಭದಲ್ಲಿ ಗೋಬ್ಯಾಕ್ ಚಳುವಳಿಗಳನ್ನು ನಡೆಸಿ ವಾಪಸ್ ಕಳಿಸಿದ್ರು. ಈಗ ಮೂರನೇ ಬಾರಿಗೆ ಕೋರ್ಟ್ ಆದೇಶವನ್ನು ಕೊಟ್ಟು 6 ತಿಂಗಳಲ್ಲಿ ಈ ಜಾಗದಲ್ಲಿ ಒಂದು ಟ್ರಯಲ್ ಬ್ಲಾಸ್ಟನ್ನು ಮಾಡಿಸ್ಬೇಕು ಅನ್ನುವಂಥ ನಿರ್ದೇಶನವನ್ನು ಕೊಟ್ಟಿರೋದ್ರಿಂದ ಅಧಿಕಾರಿಗಳು ಈಗ ಇಲ್ಲಿ ಒಂದು ಟ್ರಯಲ್ ಬ್ಲಾಸ್ಟನ್ನು ಮಾಡಲಿಕ್ಕೆ ಮುಂದಾಗ್ತಾ ಇರುವಂಥದ್ದು. ಮಂಡ್ಯದಿಂದ ಸುನಿಲ್ ಗೌಡ, ನ್ಯೂಸ್ 18.